ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಂಕೇಶ್ವರ ಹಿರಿಯ ಸಕ್ಕರೆ ಫ್ಯಾಕ್ಟ್ರಿಯನ್ನು ಕತ್ತಿ ಸಹೋದರರು ದಿವಾಳಿ ಅಂಚಿಗೆ ತಂದು ನಿಲ್ಲಿಸಿದ್ದಾರೆ. ಇಲ್ಲಿ ಕೇವಲ 3 ಜನ ನಿರ್ದೇಶಕರು ನಾವು ಲೀಸ್ ಮೇಲೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಉಳಿದ 7 ಜನ ನಿರ್ದೇಶಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಬೆಲ್ಲದ ನಂತರ ನಿಖಿಲ್ ಕತ್ತಿ ಮತ್ತು ಚಿರ್ಕೊಳ್ಳಿ ಅವರು, ಈ 3 ಜನ ನಾವು ಲೀಸ್ ಕೊಡ್ತೇವೆ ಅಂತ ಹೇಳಿದರೆ ಇದಕ್ಕೆ 7 ಜನ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಇಲ್ಲಿವರೆಗೆ 850 ಕೋಟಿ ಸಾಲದಲ್ಲಿ ಈ ಸಕ್ಕರೆ ಫ್ಯಾಕ್ಟ್ರಿಯನ್ನು ಕತ್ತಿ ಸಹೋದರರು ನೂಕಿ ಬಿಟ್ಟಿದ್ದಾರೆ. ಕೇವಲ ಇಲ್ಲಿವರೆಗೆ ನಿರ್ದೇಶಕರು ಚಹಾ ಕುಡಿದು ಹೋಗ್ತಿದ್ರು, ಅವ್ರಿಗೇನೋ ಗೊತ್ತೇ ಇರಲಿಲ್ಲ, ಪಾಪ ಬರ್ತಿದ್ದು ಹೋಗ್ತಿದ್ರು. ಆದ್ರೆ ಕಳೆದ ತಿಂಗಳ ಸಾಲ ಎಷ್ಟಾಗಿದೆ ಅಂತ ಪರಿಶೀಲನೆ ಮಾಡಿದಾಗ 850 ಕೋಟಿ ಇದೆ. ಇದರಿಂದ ನಾವು ಹೊರಗೆ ಬರಬೇಕಂತೇಳಿ ಕತ್ತಿ ಏನು ಶಾಸಕರಿದ್ದಾರೆ ಅವರು ಒಂದು ಹುನ್ನಾರ ಮಾಡಿ ನಾವು ಲೀಸ್ ಕೊಡ್ತೇವೆ ಅನ್ನುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ. ಆದರೆ ಶಶಿಕಾಂತ್ ನಾಯ್ಕ ಆಗಲಿ ಅಥವಾ AB Patil company ಅದು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕೆಲವು ನಿರ್ದೇಶಕರು ಕೂಡ ಇದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದನ್ನು ತನಿಖೆ ಆಗಬೇಕು, ಯಾವ ರೀತಿ ಇದು ಲಾಸ್ನಲ್ಲಾಗಿದೆ ಅನ್ನೋದು ತನಿಖೆ ಆಗಬೇಕಂತೇಳಿ ವಿರೋಧ ಪಕ್ಷದವರು ಈಗ ಬೇಡಿಕೆಯನ್ನು ಇಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಅಪ್ಪನಗೌಡ ಪಾಟೀಲರು ಇವರು ಪ್ರಯತ್ನದಿಂದ ಈ ಫ್ಯಾಕ್ಟ್ರಿ ಸುಭದ್ರವಾಗಿ ಸಾಗಿತ್ತು. ಏಷ್ಯಾ ಖಂಡದಲ್ಲಿ ಪ್ರಥಮವಾಗಿ ಸಾಗಿತ್ತು. ನಂತರ ಬಸನಗೌಡ ಪಾಟೀಲರು, ಬಸಗೌಡ ಪಾಟೀಲರು ತಮ್ಗೆ ಗೊತ್ತಿದೆ. ಇಂಥ ಹಿರಿಯರು ಕೂಡಿ ಕಟ್ಟಿದಂಥ ಈ ಹೀರಾ ಶುಗರ್ ಕತ್ತಿ ಸಹೋದರರ ಕೈಯಲ್ಲಿ ಯಾವಾಗ ಸಿಕ್ತು, ಅದನ್ನು ಚಿಪ್ಪೆಯಾಗಿ ಮಾಡಿಬಿಟ್ರು. ಇಲ್ಲಿರ್ತಕ್ಕಂಥ ಸಾಮಾನುಗಳನ್ನು ಕೂಡ ತಮ್ಮ ವಿಶ್ವರಾಜ ಸಕ್ಕರೆ ಕಾರ್ಖಾನೆಗೆ ವರ್ಗಾವಣೆ ಮಾಡಿದರು. ಹೀಗಾಗಿ ಇದನ್ನು ಲಾಸ್ದಲ್ಲಿ ತಂದಿದ್ದಾರೆ. ಈಗ ಹೇಗಾದರೂ ಮಾಡಿ ಬಚಾವ್ ಆಗಬೇಕಂತ ಸೂತ್ರವನ್ನು ಇವ್ರು ಹೆಣೆದಿದ್ದಾರೆ. ನೋಡೋಣ, ಇದು ಲೀಸ್ಗೆ ಹೋಗ್ತಿತ್ತೋ ಅಥವಾ ಬಿಡ್ತಿತ್ತೋ. ರೈತರು ಪಾಪ ಇದು ಧ್ವನಿ ಇಲ್ಲದಂತಾಗಿದೆ. ಒಟ್ಟಾರೆ ಈ ಪ್ರಕರಣ ಎಲ್ಲಿ ಹೋಗಿ ಮುಟ್ತಿತ್ತೆ ಗೊತ್ತಿಲ್ಲ. ಹಾಗಾದರೆ ಈ ಬಗ್ಗೆ ಅಲ್ಲಿ ಹೋರಾಟಗಾರ ಶಶಿಕಾಂತ್ ನಾಯ್ಕ್, ಮಾಜಿ ಸಚಿವರು ಶಶಿಕಾಂತ್ ನಾಯ್ಕ್ ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೇಳಿಸ್ಕೊಳ್ಳೋಣ. sadanand bamane ಮಾತಾಡೋ ಸರ್.
ಬಾಮಣೆ ಅವ್ರೆ?
ಹೌದು ಸರ್.
ನಮಸ್ಕಾರ ಬಾಮಣೆ
ಸರ್. ಹೀರಾ ಸಕ್ಕರೆ ಫ್ಯಾಕ್ಟ್ರಿ ಲೀಸ್ ಬಗ್ಗೆ ಸ್ವಲ್ಪ ನಿಮ್ಮ ಅಭಿಪ್ರಾಯ?
ಕೊಡಬಾರ್ದಂತ ಭಾಳ ನಾವು ವಿರೋಧ ಮಾಡಿದಾರಲ್ಲ ಜನರಲ್ ಬಾಡಿ ಮೀಟಿಂಗ್ನಾಗ, ಯಾಕಂದ್ರೆ ನಾವು ಅದ್ರ ಮೆಂಬರ್ ರೀ.
ಹಾಂ ರೀ.
ಹೋಗಿ ಅದನ್ನ ಇದನ್ನ ಮಾಡಿ ವಿರೋಧ ಮಾಡಿ ಉಮೇಶ್ ಕತ್ತಿ ಇದ್ರು, ಅದೇ ಚೇರ್ಮನ್ರು ಇದ್ರು, ನಿಖಿಲ್ ಕತ್ತಿ ಇದ್ರು, ಡೈರೆಕ್ಟರ್ಗಳೆಲ್ಲ ಇದ್ರು.
ಹಾಂ ರೀ. ಹಾಂ ರೀ.
ಹೋಗಿ ಜನ ನೀವೆಲ್ಲ ಮೆಂಬರ್ಗಳು ವಿಚಾರ ಮಾಡಬೇಕು ಇದನ್ನ. ಮತ್ತೆ ಇಟ್ಟು 900 800 900 ಕೋಟಿ ರೂಪಾಯಿ ಲಾಸ್ ಮಾಡಕ್ಕೆ ಏನು ಹೊಸ ಫ್ಯಾಕ್ಟ್ರಿ ಎಲ್ಲ ಏನಲ್ಲ.
ಹಾಂ ರೀ.
ಮತ್ತೆ ಟ್ಯಾಕ್ ಲಾಸ್ ಎಷ್ಟು ಆಕತ್ತ ಆಲ್ರೆಡಿ ನಾವು ಕೇಂದ್ರದ ಇದಂದ್ರೆ ಮಲ್ಟಿ ಆಕ್ಟ್ನಾಗ ಬರ್ತೈತ್ರಿ ಬೊಮ್ಮೆ.
ಮೂರು ಜನ ನಿರ್ದೇಶಕರು ಅದಕ್ಕೆ ಸಹಮತ ವ್ಯಕ್ತಪಡಿಸಿ 7 ಜನ ವಿರೋಧ ವ್ಯಕ್ತಪಡಿಸಿದಾರೆ ಅಂತಾರಲ್ಲ ಲೀಸಕ್ಕೆ ರೀ.
ಹಾ, ಅದನ್ನ ಅವ್ರೇನೋ ಇವತ್ತು ಅದ್ರ ಸುದ್ದಿ ಬಂದೈತ್ರಿ ನಮಗ್ರಿ.
ಹಾಂ ರೀ.
ನಾವ ಕೇಂದ್ರ ಸರ್ಕಾರ ಕೈಲಿ ಏನ ಇದ್ರೊಳಗೆ ಹೋಗಿ ಇದನ್ ಮಾಡಿದ್ರು ನಾವು ಕಾರ್ಮಿಕ ಸಂಘಟನೆದವ್ರು ಸೇರಿ ಡೆಲ್ಲಿಗೆ ಹೋಗಿ ಅದನ್ನ ಇದನ್ನ ಲೀಸ್ ಕೊಡಬಾರ್ದು ಮತ್ತೆ ಎನ್ಕ್ವೈರಿ ಮಾಡ್ಬೇಕಿದ್ರ ಹೆಂಗ್ ರೊಕ್ಕ ಇಟ್ ಲುಕ್ಸಾನ ಇದನ್ನ ಅದ್ರ 800-900 ಕೋಟಿ ಗಂಟ್ಲೆ ಸಾಲ ಹೆಂಗ್ ತೆಗೆದ್ರು ಮತ್ತೆ ಕಾರಣ ಏನ ಯಾವ್ದ್ರ ಸಲ ಐತೆ ನಾವೆಲ್ಲ ನಾನು ಪತ್ರ ಹಾಕಿ ಕೇಳಿದಂದ್ರ ಅವ್ರಿಗೆ.
ಹ್ಞೂ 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 ಹ್ಞೂ
ಅದು 800 ಕೋಟಿ ರೂಪಾಯಿ ಸಾಲ ತೆಗದ ಅದ ಇದ ಏನೇನು ಹೇಳಿದಾರ.
ಹ್ಞೂ
ಬಟ್ ಅದ ಪ್ರತಿ ವರ್ಷ ಯಾಕೆ ಇಟ್ ಲುಕ್ಸಾನ್ ಆತು, ಯಾವ್ಯಾವ ವರ್ಷ ತೆಗೆದ್ರಿ, ಯಾವ್ಯಾವ ಎಟ್ಟೆಟ್ಟು ವರ್ಷ ತುಂಬಿದಿರುತ್ತೆ ಕೇಳೋಣ. ನನಗೆ ಉತ್ತರ ಕೊಡಿದಾರು.
ಹ್ಞೂ
ಇದನ್ನೆಲ್ಲ ಅಡಾವೆ ಪತ್ರಿಕೆ ಒಳಗದಾವ, ಅಡಾವೆ ತೆಗೆದ್ ನೋಡ್ರಿ ಅಂತ ಹೇಳಿ.
ಹ್ಞೂ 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 ಮತ್ತು
ಆಮೇಲೆ ಅಡಾವೆ ಎಲ್ಲಿ ಇಟ್ಟಿರ್ತೇವೆ, ಅಡಾವೆನು ಕೊಡಂಗಿಲ್ರಿ ಅವ್ರ.
ಹಾಂ ಹಾಂ ರೀ.
ಅಡಾವೆ ರೀ ಸುಮಾರು 4 ಮಂದಿ ಕೊಡ್ತಾರ, ಸಹಿ ತಗೋತಾರ, ಕೊಟ್ಟಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಅದು ಅದ್ರದ್ದು ವಿರೋಧ ಐತ್ರಿ. ಆಕ್ಚುಲಿ ಕೊಡಬಾರ್ದ್ರಿ ಇದು. ಒಂದ್ ಸಲ ಹಿಂಗ ಕೋಆಪರೇಟಿವ್ ಈಗ ಒಂದ್ 2 3 4 ಉಳ್ದಾವ್ರಿ.
ಹ್ಞೂ ಹ್ಞೂ
ಇವೆಲ್ಲ ಒಂದ್ಸಲ ಕೋಆಪರೇಟಿವ್ದವ್ರ ಕೈಯಾಗ ನಮ್ಮ ಎಲ್ಲ ಬಿಟ್ಟುರಿ, ಇವ್ ಕೈ ಬಿಟ್ಟುರಿ. ಖಾಸಗಿದವ್ರು ನಾಳೆ 1500 ರೂಪಾಯಿ ನಿಮ್ ಕೈ ಬಿಟ್ಟು ಕೊಡೋರಪ್ಪ ಅಂತಂದ್ರ ನಾವೇನ್ ಮಾಡೋದೈತ್ರಿ? ಒಂದ್ 2 ದಿವಸ ಬಿಟ್ಟು ಕೂಡಲೇ ತಾನ ರೈತರು ಹೋಗಿ 15 ಯಾಕೆ ಕೊಡ್ತೀವಪ್ಪ, 12 ಕೊಡತ್ತ ಹೋಗ್ತೀವಿ ನಾವು.
ಹ್ಞೂ
ಯಾಕಂದ್ರ ಕಬ್ಬು ಸುಟ್ಟು ಹೊರಗ್ ತೆಗ್ಯಾಕ ಅದಕ್ಕ ರಗಡ್ ಖರ್ಚು ಬರ್ತೈತ್ರಿ.
ಹ್ಞೂ
ವೀಕ್ನೆಸ್ ಐತ್ರಿ ನಮ್ಮ ರೈತರದ್ರಿ.
ಹ್ಞೂ ಹ್ಞೂ
ಅದನ್ನ ಅರ್ಥ ಮಾಡ್ಕೊಂಡ್ ಇವ್ರು ಯಾವ ಉದ್ದೇಶದಿಂದ ತಗೊಂಡಿರೋ, ಕೋಆಪರೇಟಿವ್ದಾಗ ನಡೆಸ್ತೇವು, ಲಾಭದಾಗ ನಡೆಸ್ತೇವು, ರೇಟ್ ಎಲ್ಲಕ್ಕಿಂತ ಹೆಚ್ಚು ಕೊಡ್ತೇವೆ ಅಂತ ಹೇಳಿ.
ಹ್ಞೂ
ಇವತ್ತು ಇದನ್ನ ಇಟ್ಟು ಲುಕ್ಸಾನ್ದಾಗ ಇಟ್ಟಾದ್ರ ಅಂದ್ರೆ ಹೆಂಗ್ರಿ? ಸರ್ಕಾರ ಹೆಂಗ್ ಒಪ್ಕೋತದಾರ? ಈಗ ಎನ್ಕ್ವೈರಿ ಮಾಡ್ಬೇಕಲ್ಲ.
ಹ್ಞೂ ಹ್ಞೂ
ವಿರೋಧ ಐತಿ ಬಿಡ್ರಿ ಐತಿ.
ಮುಂದಿನ ನಿಮ್ಮ ಹೋರಾಟದ ರೂಪುರೇಷೆ ಏನು ರೀ?
ನಮ್ದ ನಾವು ನಡೆಸಿದೇವ್ರ ಅದನ್ನ. ಅದ್ರ ಈಗ ಕಾನೂನಾತ್ಮಕ ಹೋರಾಟ ಮಾಡ್ಬೇಕಂತ ಹೇಳಿ ಒಂದ್ ಲೆಕ್ಕದಾಗಿದ್ರು ನಾವ್ರೀಗ.
ಹ್ಞೂ ಹ್ಞೂ
ಮತ್ತ ಅಲ್ಲೇ ಏನೋ ಅವ್ರು ಒಂದಿಷ್ಟು ಎದ್ದ 7-8 ಮಂದಿ ಅವ್ರ ಪಾಪ ತಿಳ್ಕೊಂಡಾರ್ರಿ. ಏನಾರ ಅವ್ರ ಡೈರೆಕ್ಟರ್ಗಳ ಪಾಪ ಇಲ್ಲಿ ತನಕ ಅವ್ರಿಗೆ ಗೊತ್ತಿರಕಿಲ್ಲ. ಯಾವಾಗ ನಾವು ನಾನಾ ಅದನ್ನ ಪ್ರಶ್ನೆ ಕೇಳ್ರಿ ಅದನ್ನ, ಏನ್ರಿ ಎಷ್ಟ್ ಸಾಲ ತೆಗದ್ರಿ ಮತ್ತ ಅದ್ರದ್ದು ಏನೈತಿ ಅದ್ರದ್ದು ಅಂತ ಹೇಳಿ. ಅವಾಗ 812 ಕೋಟಿ ರೂಪಾಯಿ ಸಾಲ ತೆಗ್ದೀವಿ, 337 ಕೋಟಿ ರೂಪಾಯಿ ತುಂಬಿದೆವು, ಇನ್ನ 600 ಕೋಟಿ ಮ್ಯಾಲ 560 ಕೋಟಿ ರೂಪಾಯಿ ಸಾಲ ಉಳ್ದೈತಿ. ಕ್ರೋಢೀಕೃತ ಸಾಲ 237 ಕೋಟಿ ರೂಪಾಯಿ ಐತಿ. ಮತ್ತ ಆಮೇಲೆ ಈಗ ಮೊನ್ನೆ ಕಬ್ಬಿನ ಬಿಲ್ ಕೊಡಾಕ ತೆಗದಂತ ರೊಕ್ಕ 94 ಕೋಟಿ ರೂಪಾಯಿ. ಅಂದ್ರೆ ಸುಮಾರು ಈಗ 837 ಕೋಟಿ ಅಂದ್ರೆ 850 ಕೋಟಿ ರೂಪಾಯಿ ಸಾಲ ಐತಂತ ನಮಗ್ ಲೆಕ್ಕ ಕೊಟ್ರ ಅವ್ರು.
ಹ್ಞೂ ಹ್ಞೂ
ಆಮೇಲೆ ಈ ಡೈರೆಕ್ಟರ್ಗಳು ಗೊತ್ತಾಗಿತ್ತಿಲ್ಲ ಈಗ ಸಾಲ ಐತಂತ ಹೇಳಿ. ಅವ್ರಿಗೆ ಗೊತ್ತಾಗಿಲ್ರಿ ಇಲ್ಲಿವರೆಗೆ ಇದ್ರ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಬರೀ ಚಾ ಕುಡಿಯೋದ, ಮೀಟಿಂಗ್ ಕೂತ್ ಬರೋದ ಅಷ್ಟೇ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರೋ ದೇವ್ರ ಸದ್ಬುದ್ಧಿ ಕೊಡಿದ ಕಾಣತ್ರಿ. ಮಾಡ್ಲಿ ನಡೆಸ್ಲಿ, ನಮ್ದೆಲ್ಲಾ ರೈತರು ನಾವ ಬೆಂಬಲ ಕೊಡ್ತೀವ್ರ, ನಡೆಸ್ತಿದ್ರ ಕೋಆಪರೇಟಿವ್ದವ್ರು.
ಹ್ಞೂ ಹ್ಞೂ. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.